ಹದಿನೇಳು ಹದಿನೆಂಟು ವರ್ಷದ ಕತೆ ಮಾಡಿದ್ ಮಾತಾಡಿ, ಈಗ ಯಾಕೆ ಅದೆಲ್ಲ ಇದೆಲ್ಲ ಹೇಳ್ತೀಯ?
ಅಲ್ಲ, ಅದನ್ನ ಅವ್ರು ಕೇಳಿದ್ರಲ್ಲ ಏನು ಅಂತ ಅದನ್ನ ಕೇಳ್ತಾ ಇದೀವಿ.
ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಹಾಸನದಲ್ಲಿ ಜೆಡಿಎಸ್ ಬೃಹತ್ ಸಮಾವೇಶ ಮಾಡುವ ಮೂಲಕ ಶಕ್ತಿ ಪ್ರದರ್ಶನ ಮಾಡುವುದಕ್ಕೆ ಸಜ್ಜಾಗಿದೆ. ಈ ಹಿನ್ನೆಲೆಯಲ್ಲಿ ಜೆಡಿಎಸ್ ರಾಜ್ಯಾಧ್ಯಕ್ಷ ಕೇಂದ್ರ ಸಚಿವ HD Kumaraswamy ಅವರು ಹಾಸನಕ್ಕೆ ಭೇಟಿ ಕೊಟ್ಟು ಸಮಾವೇಶದ ಪೂರ್ವ ಸಿದ್ಧತೆಗಳನ್ನ ಪರಿಶೀಲನೆ ಮಾಡಿದರು. ನಂತರ ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಿದ್ರು. ಈ ಸಂದರ್ಭದಲ್ಲಿ ಎಚ್ ಡಿ ರೇವಣ್ಣ ಅವರು ಕೂಡ ಕುಮಾರಸ್ವಾಮಿ ಅವರ ಪಕ್ಕದಲ್ಲೇ ಕೂತಿದ್ರು. ಒಂದಷ್ಟು ವಿಚಾರಗಳನ್ನ ಕುಮಾರಸ್ವಾಮಿ ಅವರು ಮಾತನಾಡಿದ್ರು. ಹಾಸನ ಸಮಾವೇಶದ ಬಗ್ಗೆ ಮಾತನಾಡಿದ್ರು, ಹಾಗೆ ಎಲ್ಲರ ಸಹಕಾರ ಬೇಕು ಅಂತ ಕೇಳಿದ್ರು. ಜೊತೆಗೆ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ಕೂಡ ನಡೆಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಮಾತನಾಡಾದ್ಮೇಲೆ ರೇವಣ್ಣ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಒಂದಷ್ಟು ಹಳೆ ವಿಚಾರಗಳನ್ನ ರೇವಣ್ಣ ಅವರು ಹೇಳ್ತಾ ಇದ್ರು. ಆಗ HD Kumaraswamy ಅವರು ಸ್ವಲ್ಪ ಕೋಪ ಮಾಡ್ಕೊಂಡ್ರು, ಹಾಗೆ ಒಂದ್ ರೀತಿ ಇರುಸು ಮುರುಸು ಅನುಭವಿಸಿದ್ರು ಅಂತಾನು ಹೇಳ್ಬಹುದು. ಕುಮಾರಸ್ವಾಮಿ ಮಾತನಾಡುವಾಗ ಪಕ್ಕದಲ್ಲೇ ಕೂತಿದ್ದ ರೇವಣ್ಣ ಅಡ್ಬಾಯಿ ಹಾಕಿ ಒಂದಷ್ಟು ವಿಚಾರಗಳನ್ನ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಆಗ ಕುಮಾರಸ್ವಾಮಿ ಅವರು ಅವರ ಕೈ ಮುಟ್ಟಿ ಸುಮ್ನೆ ಇರು, ಈಗ ಯಾಕದೆಲ್ಲ ಅಂತ ಸನ್ನೆ ಮಾಡಿದ್ರು. ಆಗ ರೇವಣ್ಣ ಸೈಲೆಂಟ್ ಆದ್ರು.
ಇವತ್ತು ರಾಜ್ಯ ಸರ್ಕಾರಕ್ಕೆ ಹಲವಾರು ಸಾರಿ ನಾನೇ ಪತ್ರ ಬರೆದಿದ್ದೇನೆ. ಲಾ ಕಾಲೇಜ್ ಇರ್ಬೋದು, ಇದು ಈ ಕಾಲೇಜ್ಗಳು ಇವತ್ತು ಲೆಕ್ಚರರ್ಸ್ ಇಲ್ಲ. ಇವತ್ತು part time lecturers, part time. ಕುಮಾರಸ್ವಾಮಿಯವರು ಇನ್ನೂರೈವತ್ತು ಕಾಲೇಜ್ ಕೊಟ್ಟು ನಾಲ್ಕು ಸಾವಿರದ ಎಂಟುನೂರು ಜನ ಟೀಚರ್ಸ್ ವಿತ್ ಇದು ಮತ್ತೆ ಬಿಲ್ಡಿಂಗ್ಗಳೆಲ್ಲ ಕೊಟ್ಟು ಅವತ್ತು ಮಾಡಿದ್ರು. ಸಾವಿರದ ಆರುನೂರು ಹೈಸ್ಕೂಲ್ ಇರ್ಬೋದು, ಪಿ ಯು ಕಾಲೇಜ್ ಎರಡು ಸಾವಿರ ಚಿಲ್ಲರೆ ಲೆಕ್ಚರರ್ಸ್ ಕೊಟ್ಟರು ಸರ್. ಅವತ್ತು ಎಜುಕೇಷನ್ಗೆ ಇವತ್ತೇನಾಗಿದೆ ಅಂದರೆ, ಇವತ್ತು ಈ ಸರ್ಕಾರ ಎಜುಕೇಷನ್ಗೆ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ಸಂಪೂರ್ಣ ಪ್ರಾಥಮಿಕ ಅಂತ ಇರ್ಬೋದು, ಹೈಯರ್ ಎಜುಕೇಷನ್ ಇರ್ಬೋದು. ಕುಮಾರಸ್ವಾಮಿಯವರು ಒಂದು ಕ್ರಾಂತಿಕಾರಿ. ಐವತ್ತು ತಾಲೂಕು ಕೇಂದ್ರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ, ನಲವತ್ತೆಂಟು ತಾಲೂಕು ಕೇಂದ್ರದಲ್ಲಿ ಪಿ ಯು ಕಾಲೇಜ್ ಇರಲಿಲ್ಲ, ನಾಲ್ಕು ಜಿಲ್ಲಾ ಕೇಂದ್ರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ. ಬೆಂಗಳೂರಿಗೆ ಎಂಟು ಕಾಲೇಜ್ ಕೊಟ್ಟರು, ಮೈಸೂರಿಗೆ ನಾಲ್ಕು ಕಾಲೇಜು. ಒಂದೊಂದು ಮಕ್ಕಳುಗಳು ಬಡವರ ಮಕ್ಕಳು ಓದಲಿ ಅಂತ ಅಲಾಂಗ್ ವಿತ್ ಬಿಲ್ಡಿಂಗ್ ಮತ್ತೆ ಮೂಲಭೂತ ಸೌಕರ್ಯ ಮೇಸ್ಟ್ರುಗಳನ್ನೆಲ್ಲ ಮಾಡಿಕೊಟ್ಟಿದ್ದಾರೆ.
ಬಿಲ್ಡಿಂಗ್ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಬಿಡೋದು, ಅದು ಹದಿನೇಳು ಹದಿನೆಂಟು ವರ್ಷದ ಕತೆ ಈಗ ಬೇಡ.
ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ
ಈಗ ಯಾಕೆ?
ಅರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಐದು ಸಾವಿರ ಕೋಟಿ ಕೊಟ್ಟರಲ್ಲ ಸರ್.
ಆ
ಅಯ್ಯ, ಆಮೇಲೆ ಇನ್ನೊಂದು
ಏನ್ ಹೇಳಿ? ಇಲ್ಲ, ಈಗ ರೇವಣ್ಣ ಅವರು ಮತ್ತು ನಮ್ಮ ಶಾಸಕ, ಮಾಜಿ ಶಾಸಕ ಮಿತ್ರರೆಲ್ಲ ಸೇರಿ ಈಗಾಗಲೇ ಪ್ರತಿ ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗಿ ಕಾರ್ಯಕರ್ತರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಮತ್ತು ಈ ಕಾರ್ಯಕ್ರಮಕ್ಕೆ ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ಜನ ಬರೀ ಜಿಲ್ಲೆಯಿಂದ, ಬರೀ ಜಿಲ್ಲೆಯಿಂದ ಸೇರಿಸಬೇಕು ಅಂತಕ್ಕಂಥ ಒಂದು ಅವರ ಶ್ರಮ ಏನಿದೆ, ಆ ಶ್ರಮದಲ್ಲಿ ಅವರು ಯಶಸ್ಸು ಕಾಣ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಕಾರ್ಯಕರ್ತರು ಯಶಸ್ಸನ್ನ ತಂದು ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಇನ್ನೊಂದನ್ನ ಕೇಂದ್ರ ಸರ್ಕಾರದ್ದು ಎರಡು ಇಶ್ಯೂಸ್ನ ದೇವೇಗೌಡರು ಕೇಂದ್ರ ಸರ್ಕಾರದ ರೈಲ್ವೆ ಮಂತ್ರಿಗಳಿಗೆ, ಒಂದು ಹಿಂದಿನ ದೇವೇಗೌಡರಿಂದ ಸರ್ವೆಗಾಗಿತ್ತು. ಚನ್ನರಾಯಪಟ್ಟಣ, ಹೊಳೆನರಸೀಪುರ, ಅರಕಲಗೂಡು, ಕುಶಾಲನಗರ ರೈಲ್ವೆ ಮಾರ್ಗ ಕೇಳಿದ್ದು. ಅದನ್ನ ರೈಲ್ವೆ ಮಾರ್ಗನ ಈ ವರ್ಷ ಬಡ್ಜೆಟಲ್ಲಿ ಸೇರಿಸಿ ಅಂತ ಲೆಟ್ರು ಬರೆದಿದ್ದೀವಿ. ಅದು ಲೇಟಾಗಿ ಬರೆದಿದ್ದೀವಿ, ಅದರಿಂದ ಪ್ರಯತ್ನ ಪಡ್ತಾ ಇದ್ದೀವಿ. ಇನ್ನೊಂದು ಕುಮಾರಣ್ಣರಿದ್ದಾಗಲೂ ಚನ್ನರಾಯಪಟ್ಟಣ, ಹೊಳೆನರಸೀಪುರ, ಅರಕಲಗೂಡು ಅದನ್ನ ಫೋರ್ ಲೈನ್ ರಸ್ತೆ ಇಲ್ಲಿಂದ ಡಿ ಪಿ ಆರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಿ ಪಿ ಆರ್ ಎಲ್ಲ ಮಾಡಿ ಸಾವಿರದ ಆರುನೂರು ಕೋಟಿಗೆ ಕಳಿಸಿ ಮಾಕುಟ್ಟ ಇಂಟರ್ ಸ್ಟೇಟ್ ಅದು ಅದು ಪಾಪ ಗಡ್ಕರಿಯರ್ ಅಲ್ಲ, ಅದನ್ನ ಅವ್ರು ಕೇಳಿದ್ರಲ್ಲ ಏನು ಅಂತ ಅದನ್ನ ಕೇಳ್ತಾ ಇದೀವಿ.
ಇದೆಲ್ಲ ನಾಡಿದ್ ಮಾತಾಡಿ, ಈಗ ಯಾಕೆ ಅದೆಲ್ಲ ಇದೆಲ್ಲ ಹೇಳ್ತೀಯ?
ಎರಡು ಇಶ್ಯೂಸ್ನ ನಮಗೆ ಗೊತ್ತಾಯ್ತು ಸರ್. ಯಾಕೆಂದ್ರೆ ಏನ್ ಕೇಂದ್ರ ಸರ್ಕಾರದ ಏನ್ ಕೇಳ್ತಾ ಇದ್ರಿ ಅಂದಾಗ ಅದನ್ನ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ ಸಮಾವೇಶ.
ಅಲ್ಲ ಸರ್, ನೀವು ಎಲ್ಲಾ ತಾಲೂಕು ಪ್ರವಾಸ ಮಾಡ್ಕೊಂಡ್ ಬಂದಿಲ್ಲ, ಅದನ್ನ ಹೇಳಿ ಸರ್. ಎಲ್ಲ ಈಗ ಸಮಾಜಕ್ಕೆ
ಎಕ್ಸ್ಪ್ಲೈನ್ ಮಾಡು, ಅದು ಹೇಳು.
ಈಗ ನೋಡ್ರಿ, ಸಮ ಈಗ ಒಂದ್ ನಿಮಿಷ ಸಮಾವೇಶದ್ದು ಎರಡೂವರೆ ವರ್ಷ ಆಯ್ತು ಈ ಸರ್ಕಾರ ಬಂದು, ಎರಡೂವರೆ ಮೂರು ವರ್ಷ ಆಯ್ತಲ್ಲ.
ಸಮಾವೇಶ ಸಮಾವೇಶದ ಬಗ್ಗೆ ನೀನು ಹೇಳಿ. ನೀನು ಬೇಗ ಮೂರು ವರ್ಷ ಆಗೋಯ್ತು.
ಮೂ ಮೇಗೆ ದೇವೇಗೌಡರು ಏನು ಸುಮ್ಮನೆ ಕೂತಿಲ್ಲ ದೇವೇಗೌಡರು. ಇವತ್ತು ಒಂದು ದಿನ ಪಾರ್ಲಿಮೆಂಟ್ ರಾಜ್ಯಸಭೆ ತಪ್ಪಿಸ್ಕೊಳ್ಳದಲ್ಲೇ ಈ ತೊಂಬತ್ಮೂರನೇ ವಯಸ್ಸಲ್ಲಿ ದಿನ ಹೋಗಿ ರಾಜ್ಯದ್ದು ಜಿಲ್ಲೆಯದು ಇಶ್ಯೂಸ್ಗಳನ್ನ, ರಾಷ್ಟ್ರದ ಇಶ್ಯೂಸ್ನ ಮಾತಾಡುವಂಥ ಒಬ್ಬ ಏಕೈಕ ಮಾಜಿ ಪ್ರಧಾನಮಂತ್ರಿ ಇದ್ರೆ ದೇವೇಗೌಡರು ಅಂತ ನಾವು ನಮ್ಮ ತಂದೆ ಅಂತ ಎಲ್ಲ ಭಾವಿಸ್ತೇನೆ. ಅವರು ಪ್ರತಿನಿತ್ಯ ಈ ಜಿಲ್ಲೆಯಲ್ಲಿ ನಡೀತಾ ಇರೋದು ಎರಡೂವರೆ ವರ್ಷದಿಂದ. ಏನಪ್ಪ ನಾನು ಬದುಕಿದ್ದಂಗೆ ಈ ಜಿಲ್ಲೆನಲ್ಲಿ ಕಳೆದ ಮೂರು ವರ್ಷದಿಂದ ಏನೇ ನಡೀತಾ ಇದೆ ಅದನ್ನ ನೋಡಿ ಇವತ್ತು ಸಭೆ ಮಾಡಬೇಕು ಅಂತ ನಮ್ಮ ಶಾಸಕರನ್ನ ಕರೆದು ಮಾತಾಡಿದ ಮೇಲೆ ಅದೇನೇ ಇಲ್ಲಪ್ಪ, ನನ್ನ ನಾನು ಬದುಕಿರುವಾಗ ನಮ್ಮ ಜಿಲ್ಲೆ ಅನ್ಯಾಯಕ್ಕೆ ನಾನು ಬಿಡೋಕ್ಕಾಗಲ್ಲ, ನಮ್ಮ ಕಾರ್ಯಕರ್ತರನ್ನ ಕರೀಲೇಬೇಕು, ನಾನು ಸಭೆ ನಡೀಬೇಕು ಅಂತ ಸಮಾವೇಶನ ಹೇಳಿದ್ರು. ಜಿಲ್ಲೆಯಲ್ಲಿ ಎಲ್ಲ ವಾಲಂಟಿಯರ್ ಆಗಿ ಇವತ್ತು ಅವರವರೇ ಕರು ದನ ಎಲ್ಲ ಕೊಟ್ಟು ಶಾಸಕರು ಮತ್ತು ಎಲ್ಲ ಸಿ ಎಲ್ಲಿ ಇದು ನಮ್ಮ ಬೇಲೂರಿಂದ ನಾವು ಶುರು ಮಾಡಿದ್ದೀವಿ, ಅರಸೀಕೆರೆ ಮಾಡಿದ್ದೀವಿ, ಅಲ್ಲಿಂದ ಚನ್ನರಾಯಪಟ್ಟಣ ಬಾಲಣ್ಣರು, ಅರಕಲಗೂಡು ಮಂಜಣ್ಣರು ಎಲ್ಲ ಸೇರಿ ಇವತ್ತು ಕನಿಷ್ಠ ಸಕಲೇಶ್ಪುರ ಕುಮಾರಸ್ವಾಮಿಯವರು, ಆಲೂರು ಮಂಜೇಗೌಡರು, ಹಾಸನ ಸ್ವರೂಪ್ ಪ್ರಕಾಶ್ ಎಲ್ಲ ಸೇರಿ ಮಿನಿಮಮ್ ಇಲ್ಲೇ ಎರಡು ಲಕ್ಷ ಜನ ಬರುವಂತ ಭಾವನೆ ಇದೆ ವಾಲಂಟಿಯರ್ ಆಗಿ.
ಸಕಲೇಶ್ಪುರ ಕುಮಾರಸ್ವಾಮಿ ಅವರು.
ಗೊತ್ತಾಯ್ತಾ ಸರ್?
ನಂತರ ಮಾತನಾಡಿ ಸಮಾವೇಶದ ಬಗ್ಗೆ ಒಂದಷ್ಟು ಹೇಳ್ಕೊಳ್ತಾ, ಕಾರ್ಯಕರ್ತರು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ, ಮಾಧ್ಯಮದವರ ಸಹಕಾರ ಬೇಕು ಅಂತಾನು ಕೇಳ್ಕೊಂಡ್ರು.